ಒಂಟಿಯಾಗಿ ಉಳಿದೇನ ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಡವನೋ ನಂಬಿದ ಗೆಳೆಯನ.
ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋದ್ಯಾನು. ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋದ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈ ಕೊಟ್ಟು ಓಡಿ ಹೋದ್ಯಾನು. ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಏರಿ ಹೋದ್ಯಾನು. ಯಾವ ತಂಡ
ಬಂಡರ ಬಡದಾಗಿಲ್ಲವಾರ ಸುರಕೊಂಡ
ಕೊಂಡಿ ಸುರಗಿಯ ನೀರ ಬಂಡರ ಬಡದಾಗಿಲ್ಲ ಮಾರ ಸುರಕೊಂಡಿ ಸುರಗಿಯ ನೀರ ಕಣ್ಣೀರ ಹಾಕಲೇನ ಮದುವೆಗಾಯರ. ಹೂ ಅಂದ್ರ ಹುಡುಗಿನಿಂದ ಎಂತ ಮರ ನನಗ ತಿಳಿಯದಂಗ ನಿನ್ನ ಪ್ರೀತಿ ಮಾಡ್ಯಾರ.
ಆ
ಎಂದರ ಬಾಣ ಬೀದಿ ಕಾಲೇಜ್ನಾಗ ಸುಂದರ ಬಾಣ ಮಾಡುನಕ್ಕಿ ಸಲುವಾಗಿ ನಾನು ಗೆಳೆಯರ ಜೋಡಿ ಜಗಳ. ಬಂಡರ ಬಡದಾಗಿಲ್ಲ ಮಾರ ಸುರಕೊಂಡಿ ಸುರಗಿಯ ನೀರ ಕಣ್ಣೀರ ಹಾಕಲೇನ ಮದುವೆಗಾಯರ.
ಯಾವ ತಂಡಿ ಮಾಮ ತಂಡಿ ನನಗ ಒಟ್ಟ ತಂಡಿನ ತಡ್ಕೊಳಕ ಆಗೋದು.
ತಂಡದೈತಿ. ಏ ನಸಿಗ್ನ ನಾಲ್ಕಾಗಿಲ್ಲ ಇಟ್ ಲಗುಟ್ ತಂಡಿ ಐತತ್.
ಅವನ ಫ್ರಿಜ್ನ ನೀರು ಉಗದಂಗ ಹಾಕತೈತಿ ಎಲ್ಲೇ ಅಪ್ಪ.
ಇಂಥ ಇಂಥ ಯೋಚನೆ ಹಿಂಗ ತಂಡಿ ಮಯ್ಯಪ್ಪ ಕೇಳಕ್ ಹೋಗ್ಬೇಡ, ನೀ ಇರ್ಲಾಕ ನಾವು ತಂಡಿ ಐತತೆ.
ನಿನಗೇನ ಕಾವಾಗ ಹಾಕತೈತೇನ? ಅವ್ವ ಇವ ಮನುಷ್ಯ ಅಲ್ಲಿ ನೀ ಮಗ ಅಲ್ಲ, ದೇವ್ರ ಮಗ ಇದ್ದೀನಿ.
ಓ ಭ್ರಮಿ, ಹಾ ಓ ಓ ಸೋ ನೈಸ್.
ಏ ಬಿಟ್ಟು ಬಿಡ್ತೀವ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಡ್ರೆಸ್.
ಈಗ ಹತ್
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ ಬಂದ ಇಳಿಯತ್ತಿದ್ದಿ ಹುಡುಗ ಬಾದಾಮಿ ಡ್ರೆಸ್. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೈತಿ ಮನಸ್ಸಿಗಾತು ತ್ರಾಸ. ನನ್ನ ಜಗ ಖಾಲಿ ಮಾಡಿದಿಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಓ ಓ ಓ
ಏನ ಚಂದ ಕಾಣತಿದೀಯ ಊರಿಗಿನ ನಿನ್ಸತತಿ ಹುಡುಗಿ ನಿನ್ನ ತುಟಿ ಬನ. ಏನ ಚಂದ ಕಾಣ್ತಿದೀಯ ಊರಿನ ನಿನ್ಸತತಿ ಹುಡುಗಿ ನಿನ್ನ ತುಟಿ. ಅರಿಶಿನ
ಹಾ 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 ಹೌದ್ ಹೌದು.
ಮನಸ್ಸಿಗಾತು ತ್ರಾಸ. ಕೈಯ ಮಾಟಕ ಕಣ್ಣ ನೋಟ ಆಗ್ಯಾರ ದಾರಿಹನ.
ಕೈಯ ಮಾಟಕ ಕಣ್ಣ ನೋಟಕ
ಓ ಓ, ಆ ಲಾ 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 ಲಾ.
ಹಾ ಸಾಕ್ ಸಾಕ್, ಓಕೆ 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 ಓಕೆ. ಯಪ್ಪ, ಯಾವ ಕಲ್ಯಾಣ ಮಂಟಪಕ್ಕೆ ಹೊಂಟಿ? ಯಾವ ಹುಡುಗಿ ಜೊತೆಲಿಂದ ಲಗ್ನ? ಬಡ ಬಡ ಹೇಳು.
ಏ ನಾನು ನಾನು ಲಗ್ನ ನಾನು ಲಗ್ನನ ಮುಗಿದಿಲ್ಲ ಭಾರತ್ನ. ಲಗ್ನ ನಿಮ್ಮ ಮನಿಗೆ ಹ್ಯಾಗ ನದೈತೆ, ನೀ ಹ್ಞೂ ಅನ್ಲಾರ್ದ ಆಗೋದಿಲ್ಲ ನನ್ನ ಲಗ್ನ.
ಆ ಇದಕ್ಕೂ ಅನ್ನೋದಲ್ಲ ಸರಗನ, ನಮ್ಮಪ್ಪ ಬರ್ತೀನಿ ಬದುಕನ.
ಆ ನಿಮ್ಮ ಅಪ್ಪ ಬರ್ತಾನಂತೇಳಿ ನೀ ಬದಕ ಸರ್ದು ಹೋದ್ರ ನಮ್ಮ ಕೈ ಜಾರಿ ತುಪ್ಪದಾಗ ಬೀಳೋದು ಯಾವಾಗ? ಹಾ ಈ ಹರಕ ಚಪ್ಪರ್ದಾಗ ಕುತ್ಕೊಂಡು ಜಪ ಮಾಡ್ಬೇಕಾಗತ್ತ. ಇನ್ನು ನಾವು ಮಕ್ಕಳ ಭಾಗ್ಯ ಪಡೆಯೋದು ಯಾವಾಗ ಹುಚ್ಚಿ ಆತನ್ನ.
ಏ ಹುಚ್ಚ, ನನ್ ಮಾತ್ ಕೇಳಿ ಸ್ವಚ್ಛ. ಇವ್ರ ಅಮ್ಮಗ ನಮ್ಮ ಅಪ್ಪಗೇನೋ ಹಿಂದಿನ ಜನ್ಮದ ನಂಟಿರ್ತ್ಲಿ, ದಿನ ರಾತ್ರಿ ಬರ್ತಾನ ನಮ್ಮ ಅಪ್ಪ ತೋರಿಸ್ತಾನ ರೊಕ್ಕದ ಗಂಟು.
ಹಾ
ಹಿಂಗಾದ್ರೆ ಯಾವಾಗ್ಲೇ ನಮ್ಮ ಇಬ್ಬರದ ಲಗ್ನದ ಗಂಟು.
ಏ ಆ ರಾಮಾಯಣ ಐತೆ, ಅವ್ರ ರಾಮಾಯಣ ಐತೆ ಕೇಳೈತೆ ಅಡಿಸಿ ಮಗಂತ ರೊಕ್ಕದ ಗಂಟ. ಅವ್ರ ಮನಿ ಎಲ್ಲ ಕಿತ್ತಾಕಿ ಹುಡುಕ್ಯಾಡಿ ತೆಗೆದ್ರು, ಒಂದು ಸಿಬ್ಕಿ ಜೋಳದ ದಂಟ ಸಿಗಾಗಿಲ್ಲ ಅವ್ರ ಹತ್ಯಾಕ.
ಸರ್ ಸರ್ ಬಾಹುಬಲಿ ಕಮ್.
ತಂಡಿ ತಂಡಿ ಹವದಾಗ ಅದನ ನಿನ್ನ ಸಲುವಾಗಿ ಎಳಗಲ ನಮ್ಮ ಜೀವನ ಮೆಚ್ಚಬಾರದಿತ್ತ ಚಿಲ್ಲರ
ಏ ಒಳ್ಳ ಮಳ ಅದನ್ನ ಆಡ್ತಿ ಬೇರೆ ದಡೆ ಮತ್ತೆ ನಾಲ್ಕೈದು ಸಲ
ಹೆಣ್ಣ ನಿನ್ನ ಸಲುವಾಗಿ ಅಲಗಲ ನನ್ನ ಜೀವನ ಮೆಚ್ಚಬಾರದಿತ್ತ ಚಿಲ್ಲರ ಹೆಣ್ಣ.
ಹೆಣ್ಣ.
ಹಾದಿಗೆ ಹೋಗುವಾಗ ಯಾರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ, ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಹೋಗುವಾಗ ನೋಡ್ತಾರ ಈ ಡ್ರೈವರ್ನ, ಡ್ರೈವರ್ನ.
ಹೌದ್.
ಮರತಿ ಓಣ್ಯಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ. ಮರತಿ ಓಣ್ಯಾನ ಗೆಳತಿ, ನೀನಾಗಿ ಮಾಡಿದ ಗೆಳತಿ ಮರತಿ.
ಅಪ್ಪ ಗೊಟ್ಟಿದ್ರ ನೀ ತಿಲ ಇರ್ತೀತಿ, ಮೆಟ್ಟಿದುಡುಗಿನ ನಂಬಿ ಬರ್ತೈತಿ. ಅಪ್ಪ ಗೊಟ್ಟಿದ್ರ ನೀ ತಿಲ ಇರ್ತೀತಿ, ಮೆಟ್ಟಿದುಡುಗಿನ ನಂಬಿ ಬರ್ತೈತಿ. ನಾಚಿಕೆ ಬರಬೇಕ ಬ್ಯಾರೆದಕಿನ ಪ್ರೀತಿ ಮಾಡ್ಯಾಕ, ಪ್ರೀತಿ ಮಾಡ್ಯಾಕ, ಮಾಡ್ಯಾಕ, ಪ್ರೀತಿ ಮಾಡ್ಯಾಕ. ನಾಚಿಕೆ ಬರಬೇಕ ಬ್ಯಾರೆದಕಿನ ಪ್ರೀತಿ ಮಾಡ್ಯಾಕ, ಪ್ರೀತಿ ಮಾಡ್ಯಾಕ, ಮಾಡ್ಯಾಕ, ಪ್ರೀತಿ ಮಾಡ್ಯಾಕ. ಮರತೆ ಓ ಜ್ಞಾನ ಪ್ರೀತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಪ್ರೀತಿ. ಮ್ಯಾಗಿನ ಲೈಟು ಹಚ್ಚರಕ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ.
ಹೌದಾ?
ದಿನಕ್ಕೊಂದ ಸೋಗ ತಕ್ಕೊಂದ ಗೆಳತಿ, ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ನೀ ಪೂರ ಹದಗೆಟ್ಟಿ.
ಇಲ್ಲ.
ದಿನಕ್ಕೊಂದ ಸೋಗ ತಕ್ಕೊಂದ ಗೆಳತಿ, ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ.
ಸತ್ತ ಸಾಯಿ ನಿಯತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲಾಕುದ ನೀ ಸಾಯಿ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ.
ಮಠ.
ಗೆಳತಾನ ಮರತ ಮರುಗ ಬ್ಯಾಡ ಗೆಳತಿ, ಸುಮಯ ಗೆಳತಿ.
ಹೌದೌದು.
ಗೆಳತಾನ ಮರತ ಮರುಗ ಬ್ಯಾಡ ಗೆಳತಿ, ಸುಮಯ ಗೆಳತಿ. ಗಟ್ಟಿ ಗುಡಿಯಲ್ಲಿ ಪ್ರೀತಿ ಸದವಿಲ್ಲ ನಿನ್ನ ರೀತಿ, ಬಾಳ ಮಾರ ಪಟ್ಟಿ ಕಟ್ಟಿ ನಿನ್ನ ಪ್ರೀತಿಯ ಬುತ್ತಿ.
मुझे तेरी जैसा लड़का मिल जाए तो क्या बात हो।
ಗೆಳತಾನ ಮರತ ಮರುಗ.
मुझे तेरी जैसा लड़का मिल जाए तो क्या बात हो। ಕೋ ನಿಂದೈತಿ ಕೋ.
ನಂದ ಏ ನನ್ನ ರತ್ನ ಮುಂದೆ ಹೋಗಿಬಾಡ್ಲಿ ಡಕಳ. ನನ್ನ ಮನ್ಯಾಗ ಅದ ಅಂತವ್ ರಾಶಿ ಮಿಷನ್ ಅಂಟ.
ಲೇ ರಾಮ್ಯ, ನನ್ನ ಪ್ರೇಮ ತೋಟದಾಗ ನೀ ಯಾಕೆ ಎಂಟ್ರಿ ಕೊಟ್ಟಿಪ್ಪ ಆತನ್ನ?
ಹಾ, ಗುಲಾಬಿ ಹೂವ ಹರಿಯಾಕು ಬಂದನಿ, ಹತ್ರ ಪರಿಮಳ ಹೀರಾಕು ಬಂದನಿ.
ಲೇ ಅದ ನನ್ನ ಸೊತ್ತೈತಿ ಓ.
ಏ ಏಳು ಮ್ಯಾಗ ನಿನ್ನ ಕ್ಯಾಟಕನ್ ಬೆತ್ತ.
ಹಂಗತ್ತೇಳಿ ನೀ ಮಾತು ಕೊಟ್ಟದಿಲ್ಲ ಇವತ್ತು.
ಆಕೆ ನಂಗೂ ಇಲ್ಲೇ ಬಾ ಅಂತ ಹೇಳಕ್ಕೆ.
ಇಲ್ಲ, ನಿಮ್ಮಿಬ್ಬರಿಗೂ ಐತಿ ಅಣ್ಣ ತಾಕತ್ತು?
ಹಾ,
ನೋಡ್ತೀಯ ನೋಡ್ತೀಯ
ನನ್ನ
ಆ ಶಕ್ತಿ ನಿಮ್ಮಲ್ಲಿ ಇಲ್ಲ.
ಬಾಳ ಬಾಳ.
ಭಾಳ ಐತಿ.
ಬಲ್ಲೆಪ್ಪ, ನಾನು ನೋಡಂಗಿಲ್ಲ, ನಮ್ಮಪ್ಪ ಬೈತನ.
ಹಾ
ನೀ ಒಂದ್ಸಲಿ ನನ್ನ ಮದುವೆ ಹಾಕನಂತ ಹೇಳ, ನಿನ್ನ ನನ್ನ ತಾಕತ್ ಎಟ್ಟೈತಿ ಅನ್ನೋದು ತೋರಿಸಿ ಬಿಡ್ತಾನ.
ಹ್ಮ್ ಹ್ಮ್
ಏ ನನ್ನ ಇವಳ ಮುಂದೆ ನಿನಗೆಲ್ಲ ಬರ್ತದೆ ಕಿಮ್ಮತ್ತ ಸಾಲಿ.
ಲೇ ರಮ್ಯಾ, ನನ್ನ ಕಿಮ್ಮತ್ನ ಸನಿಕ ನೀ ಬರಬೇಡ. ನಾ ಅಂದ್ರೆ ಏನ್, ನನ್ನ ಮೆಂಬರ್కి ಉದ್ಯೋಗ ಅಂದ್ರೆ ಏನು, ಸುತ್ತ ಹತ್ತು ಅಡಿಗೆ ನೀರು ಕೊಡವನು ನಾನ, ಆಪತ್ನಾಗ ಎಪ್ಪತ್ತು ಮನಿ ಕೊಡವನು ನಾನ. ಈ ಮೆಂಬರ್ ಸ್ಪೆಷಾಲಿಟಿ ಐತಿ ಅದ.
ಯಾರ ಎಟ್ ಮನಿ ಕಟ್ಸಿಯಪ್ಪ ಮೆಂಬರ್?
ಏ ಒಂದ್ ಒಂದ್ ಆರ್ನೂರು ಕಡ್ಸಿನಿ ಆದ್ರ ಒಂದ್ ಮುನ್ನೂರು ಮೇದನ್ ನಾನು ಇದ್ದದ್ ಹೇಳ್ತೀನಿ.
ಎಪ್ಪತ್ತಂತ್ರು ಕಟ್ಸಿ ತಗೋ ನೀನ್ ಹಣ ಹತ್ತಲಿ.
ಹಾ
ಎಪ್ಪತ್ತು ಮನಿ ಕಟ್ಸ ಲೇ ಅಪ್ಪ ಮೆಂಬರ್ಕ್ ನಿಂಗೆ ಸ್ವಲ್ಪ ಬೆಂಕಿ ಹಚ್ಚ.
ಅಯ್ಯೋ ಏ ಮತ್ ಹಾ
ನೀ ಏನು ಕಟ್ಸಿಯಲ್ಲ ಮನಿ, ಮೂರ್ ತಿಂಗಳ ಡಬಕ್ ಟಬಕ್ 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 ಅಂತ ಬೀಳಾಕತ್ತಾವ. ನಿಂದ ನಳರ ನಳ ಅದ ನಳದಾಗ ಒಂದ್ ಹನಿಯರ ನೀರ್ ಬೀಳ್ಬೇಕಿಲ್ಲ.
ಏ
ಕೊಡ ಇಟ್ಟಿರ್ತೀನಿ ಅವನೊಂದ್ ತಟ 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 ಅಂತ ಬೀಳ್ತಿರ್ತಾವ. ನಿನ್ ನಳದಾಗ ನೀರ ಖಾಲಿ ಆಗ್ಯಾವ.
ಏ ರತ್ನ, ಈ ಅಡಿಸಿ ಮಗನ ಮುಂದ ಕಿಮ್ಮತ್ ಯಾಕೆ ಹೋಗ್ಬೇಡ. ನಾನು ನಾ ಹರಿಯುತ್ತಿದ್ದ ನಮ್ಮ ಲೈಮನ್ ಮುದುಕನ ಕರ್ಕೊಂಡ್ ಬಂದ ಅದನ್ನ ರಿಪೇರಿ ಮಾಡಿಸಿ ಬಿಡ್ತಾನೆ. ಏನ ಆಗ ನೀನು ಕೊಡ ತಂದ ಆ ನಳಕ್ ಹಚ್, ಆಗ ಕೊಡ ತುಂಬಿ ತೆಳಗ ಬಿದ್ರು ನೀರ ಬುರ್ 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 ಅನ್ನಲಾರ್ದ ಬಿಡಂಗಿಲ್ಲ.
ಅಯ್ಯಯ್ಯ, ಕಂಡಿನ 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 ಹೋಗ.
ರತ್ನ, ನಾನು ಕಾಂಟ್ರಾಕ್ಟರ್ ಕೆಲಸ ನೋಡು.
ಆ ಬಗಾಡಿನ ಹೋಗ.
ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಹೆಂಗ ಸಿಮೆಂಟ್ ತುಂಬಿ ರಸ್ತಾ ಮಾಡಿ, ಸಂಧಿ ಸಂಧ್ಯಾಗ ಗೊಂದಿ ಗೊಂದಿಯಾಗ ಸಿಮೆಂಟ್ ತುಂಬಿ ರಸ್ತಾ ಮಾಡಿದೀನಿ.
ಯಾವ್ದ್ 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 ಯಾವ್ದು ಸಂಧಿ ಸಂಧ್ಯಾಗ ಗೊಂದಿ ಗೊಂದಿ.
ನಡೆದ್ರ ಟಾಕ್ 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 ಅಂತಾವ.
ಓ ಇಲ್ಲಿ ಎಲ್ಲರೂ ಕುಂತಾರಲ್ಲ ಮನುಷ್ಯರ, ರೋಡ್ ಅದ ನಿಂದ?
ಹಾಂ, ರೋಡ್ ಅಲ್ಲ ಅದು, ಕಾಂಕ್ರೀಟ್ ಐತೆ ಅದು.
ಅದ ನೀ ಸಿಮೆಂಟ್ ಹಾಕಿಲ್ಲ ಅದಕ್ಕ?
ರೋಡ್ ಆದ್ರೆ ಊರು ಹೊರಗೆ ಹೋಗ್ಬೇಕ.
ರೋಡ್ ಆದ್ರೂ ಒಂದ, ಸಿಮೆಂಟ್ ಅಂದ್ರು ಒಂದ, ಎಲ್ಲ ಒಂದ.
ಇದ ಕಾಂಕ್ರೀಟ್ ರೋಡ್ ಬೇರೆ,
ನೀ ಅಂದ್ರೆ ಯಾವ ಅಂದ್ರ ನೀ ಇದನ್ನ ಸಿಮೆಂಟ್ ಹಾಕಿಲ್ಲ ರೋಡಿಗೆ?
ನಾವು ಇದು ಬೇರೆ. ಇವು ಲೇಬರ್ಗಳು ಮಾಡ್ತಾರ ಅದನ್ನ. ನಾನು ತೆಗೆದು ಬೇರೆ.
ನೀ ನಿಂದ ಯಾವ್ದಾಗದಪ್ಪ?
ಪಾಚ್ ಪೂಚ್ ಪೂಚ್
ಇದ್ಯಾವಲ್ಲೇ ಪಾಸ್ಟ್ ಪೂಚ್ ಪೂಚ್ ಕಸಬಾಯಿ ರೋಡಿ ಸಿಮೆಂಟ್ ಹಾಕ್ಲಾರ ಹಂಗ ಇರ್ತೇನೆ ನೀನು ರೋಡಿಗೆ?
ಹಂಗೆಲ್ಲ ಸಂಸಾಗಿಲ್ಲ ಅವು. ಯಾವ್ದಾ? ಹಾಂ, ಮ್ಯಾಗ ಇದಕ್ಕೂ ಸ್ಲ್ಯಾಪ್ ಹೋಗಿತ್ತಾರ, ಅದು ಸಿಮೆಂಟ್ ಅಲ್ಲ.
ಅದನ್ನ ಹೇಳಕತ್ತಿಲ್ಲ ನಾ.
ಹಾಂ,
ನೀರು ನೀ ಮಾಡಿದ ರೋಡಿಗೆ ಸಿಮೆಂಟ್ ಹಾಕಿ ಇಲ್ಲ.
ರತ್ನ, ಚಲೋ ತಂಗಿ ಮಾಡಿ ಮಂಗೆ ಆಡ್ಸಿ
ಅದಕ್ಕೂ ಸಿಮೆಂಟ್ ಹಾಕತ್ತಾರಲ್ಲ ಮತ್ತ.
ಇದು ಯಾವಲೇ ಅವ?
ಮಗ ಮಂಗಳಾರತಿ.
ಮತ್ತೆ ಹಾಕ್ತಾರಲ್ಲ ಅಂತನಲ್ಲ, ಹಾಕಿಲ್ಲ ಅಂತ ನಾ ಅಂತಿಲ್ಲ, ಹಾಕ್ತಾರಲ್ಲ ಅಂತ.
ಚಲೋ ತಂಗಿ ಮಾಡಿ ಮಂಗಳಾರತಿ. ಏ ಇಲ್ಲ ಇಲ್ಲ, ಚಲೋ ತಂಗಿ ಮಾಡಿ.
ಅದು ನಾನು ಅದನ್ನ ಹೇಳತ್ತೇನೆ.
ನೀ ಮಾಡಿ ಇಲ್ಲ ರೋಡು.
ಏ
ಹಾಂ, ಮಾಡೀನಿ.
ಯಾವ ಸಿಮೆಂಟ್ ಹಾಕಿ ಹೆಸರು ಏನದ್ರದ?
A C C A C C C
A C ಅದು ಸರಿ ಇಲ್ಲ, ಇದನ್ನ ಹಾಕ್ಬೇಕಾಗಿತ್ತು ನೀ.
ಏನ?
ರತ್ನ ಗೋಲ್ಡ್, ರತ್ನ ಗೋಲ್ಡ್.
ಯಾವ್ದಾ? ತರ್ಸೋನ್ಲ ನಾ ಮುಂದಿನದಕ್ಕೆ.
ಏ ನೀ ನೀ ಯಪ್ಪೋ, ನೀ ಮಾಡಿಸಿದ ರೋಡ್ ಅಂತರು ಟಕ್ ಟಕ್ ಅನ್ನೋದಿಲ್ಲ, ಕಾಲ್ ಅಡ್ರ ಸಾಕು ಕೊಟ್ಟು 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 ಅನ್ನೋದು.
ಹಾಂ, ಎಲ್ಲಿ ಮತ್ತೆ ಕ್ವಾಟ್ ಕ್ವಾಟ್
ಯಾವ ರೋಡ್ ತಂದಿವಾಗಲೇ?
ಏ ಪದ್ಧತಿ ಮಾಡಿ ಮಂಗೆ ಆಡ್ಸಿ ಮಗ ಮಂಗಳಾರತಿ ಆತನ.
ಲೇ ನೀವಿಬ್ರು ನಾಚಿಕೆ ತಗೋದು ನಾಗೊಂದಿ ಮ್ಯಾಗ ಇಟ್ರಲ್ಲ, ಅದಕ್ಕೆ ಹಿಂಗ್ ಮಾತಾಡಕತ್ತೀರಿ ಇಬ್ರು.
ಏನು ಮಾಡೋಣ ರತ್ನ, ಕಳಿಗೆ ನಾಚಿಕಿಲ್ಲ, ಅಂಗಾಲಿ ಹೇಸಿಗಿಲ್ಲ, ಅಂದಂಗ ನಮಗೆ ಬರತ್ ನಾಚಿಕೆ. ಅವನ್ನೆಲ್ಲ ಮಾರಿ ಭಾಳ ದಿವಸ ಆಗೈತಿ. ಎಲ್ಲ ನಾನು ಬರ್ತ್ ನನ್ ಕೂಡ ಕೂಡ್ರ ಇಬ್ಬರು ಲೈಲ ಮಾಸ ಹಕ್ಕಿಗೈತಿ ಹರ್ಕೋತ ಹೋಗ್ಬಿಟ್ನು.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಹೌದು ಲೇ ರಮ್ಯಾ, ಏನ್ ತೆಗ್ದೈತಿ ಇದನ್ ಗತ್ತ? ರತ್ನ, ಇವನ್ ಮಾತ್ ನೀ ನಂಬಾಕ್ ಹೋಗ್ಬೇಡ. ಏನ ಒಟ್ಟ
ಒಟ್ಟನ ನಾ ಗಣಸರ್ ನಂಬುದಿಲ್ಲ.
ಚುನುಮರಿ ಅನ್ನು, ಚುನುಮರಿ ಅನ್ನು, ಚುನುಮರಿ ಅನ್ನು, ಚುನುಮರಿ ಅನ್ನು,
ನಿಮ್ಮ ಹೆಣ್ಮರಿ, ನಿಮ್ಮ ಹತ್ತದ ಚುನು ಮರಿ ಚುನು ಮರಿ ಮುಂದ ನಿಮ್ಮ ಹೆಣ್ಮರಿ.
ಚುನುಮರಿ ಅನ್ನು.
ರತ್ನ, ಇವನ್ ಮಾತ್ ನೀ ನಂಬಾಕ್ ಹೋಗ್ಬೇಡ.
ನಾ ನಂಬುದಿಲ್ಲ.
ಏನ ನೀನು ತಾಜ್ ಮಹಲ್ ಮಾತ್ ನಾ ಹೇಳ್ತೀನಿ ಕೇಳ.
ನೀ ಇಲ್ಲೇದ ಇಲ್ಲಿ ಕೇಳಿಲ್ಲ, ಏ ಊರಾನ ಹುಡುಗರ್ನ ನಂಬುದಿಲ್ಲ.
ಯಾಕ ಡೇಂಜರ್ ಕಾಣ್ರೋಣ ಹೆಂಗೇನ?
ವಾಂಡ್ದಾವ್ ವಾಂಡ್ದಾವ್
ಹಾ ಮತ್ತ
ವಾಂಡ್ ನಿಮಗೆಲ್ಲ ನನಗೈತಿ, ನನಗೆ ಸಿಂಬಳ ಸೇರಾಕತ್ತೈತಿ, ನನ್ನ ತ್ರಾಸ ನನಗ್ ಗೊತ್ತು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಸೊರ ಅತಿ ವರ್ಷೋಲ್ಲ ತೋತೇನ.
ಅಲ್ಲಿಂದ ಇಲ್ಲಿ ಬ ಅಲ್ಲಿಂದ ಇಲ್ಲಿ ಬರ್ಬಿಡ್ದನ ಸೋರಾಡಕೈತಿ ನೀನು ಹೋಗುತ್ನಾಗ ಆದ್ರ ಜಟ್ಟ ಕಡಿ
ಏ ತಂಡಿಗ್ಲಿ ಅಪ್ಪ.
ಹಂಗ ನಾಟಿಗಳ ಮತ್ ಬಿಡಿಸೆ.
ಈಗ ಹೆಂಗ ಅನ್ಸುತ್ತ?
ಈಗ ಈಗ
ಹಾ ಪುಲ್ಲಿಂಗ.
ಬಾರಿ ಕುಣಿತ್ರಿ ಆ ಮತ್ತ.
ಅಲ್ಲ ಪುಲ್ಲಿಂಗ ಬಿಟ್ಟೈತಿ ಈಗ ನಾಗಲಿಂಗ.
ಓಹೋ. ಹಾ ಮತ್ತ ನೀ ಇವ್ನ ಮಾತ್ ನಂಬಕ್ ಹೋಗ್ಬೇಡ.
ಹಾ ಹೇಳ ನಿಂದಾಯ್ತು ಕೋ.
ನೀನ್ ಅಂದದ ನಿನ್ ಏನ್ ಮಾಡ್ತಾನ ಗೊತ್ತೇನೆ?
ಹಾ
ನೀನು ತಾಜ್ ಮಹಲ್ ಮಾಡ್ತಾನು, ನೀನು ಗೋಳ್ ಗುಮ್ಮಟ ಮಾಡ್ತಾನ, ನೀನ್ ಹವಾಣ ಹಾಕಿ ಬಿಡ್ತಾನ.
ಯಾರು ಇವ ಸರಿ ಇಲ್ಲ ಚಿ.
ಏನ ಅವನ ಆಗ ನೀನ್ ಏನ್ ಮಾಡ್ತಿ ಗೊತ್ತೇನ? ಅಣ್ಣೀರಿ ಹಳದ ಹೋಗಿ ಉಯ್ಯ್ ಅಂತೇಳಿ ಹತ್ಕೊತ್ ಕುಂತ ಏನ ಆಗ ಅದ್ ನನ್ನ ಕೈಲೇ ನೋಡೋದು ಆಗಂಗಿಲ್ಲ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನೀ ನನ್ನ ಕೈ ಹಿಡಿ, ನೀನ ಒಂದ್ ನೀನ್ ಚಾಪೆ ಮ್ಯಾಗ ಮಣಿಸಿ ಒಂದ ವರ್ಷದಾಗ ನಿನಗ ಮಗುವಿನ ತಾಯಿ ಮಾಡಿಬಿಡ್ತಾನ.
ಹಾ
ಶಕ್ತಿ ಅರಶಕ್ತಿ
ಮಗುವಿನ ತಾಯಿ ಮಾಡು, ಮಗುವಿನ ತಾಯಿ ಮಾಡೋದು ನಿಮ್ಗೆ ಗೊತ್ತೈತೇನ?
ಆ ಹಾ ಅದ್ರಾಗಂತೂ ಎತ್ತಿದ ಕೈ ಮಗಾಣ. ಎಷ್ಟೋ ಮಂದಿ ಟೆಸ್ಟ್ ಮಾಡ್ಕೊಂಡು ಹೋಗ್ಯಾರ. ನೀನು ಬೇಕಾರ ಚೆಕ್ ಮಾಡ್ತೇನ?
ಅಲ್ಲಪ್ಪ
ಯಾಕ?
ರತ್ನ, ಇವನ್ ಮಾತು ಒಟ್ಟ ನಂಬಾಣಿ, ಬರೇ ಡಗಲ್ ಹೋಗಿತ್ತಾನ ಒಟ್ಟ ಅದ.
ಯಪ್ಪೋ, ಬರೀ ವಾವದಿಲ್ಲ ನಿಂದ ನೀ ಅಲ್ಲ, ನಿಂದ ತಗೊಂಡು ಇವ ಹೇಳ್ತಾನ,
ಇವನ್ ಮಾತ್ ಇವನ್ ಮಾತ್ ನೈ ಬಂದ್ ಹುಡುಗ್ಯಾರ.
ಬಿಸುಕಲ್ಲ.
ಹಾ
ಅವ ತಂದು ನಿಂದ ಹೇಳ್ತಾನ. ಯಾರು ನಂಬುದು ಯಾರು?
ಇಲ್ಲ, ಅವನ ಮಾತ್ ನಂಬಂದ್ ಹುಡುಗ್ಯಾರ ಇವನ್ ಮುಖಕ್ಕ ತೂ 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 ಅಂತ ಉಗುಳಿಗ್ಯಾರ.
ಓಕೆ, thank you. ಬಿಡ್ರಿ ಸಾವ್ಕಾರ, ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಇನ್ನ ಸರಗನ ಲಗ್ನ ಬೇಕಂದ್ರ ನನ್ನ ಕೈ ಹಿಡಿ, ನಿನ್ನ ದಿನ ಕರ್ಗಡೆ ತೊಗೊಂಡ್ ತಿರ್ಗಾಡ್ತೀನಿ.
ಇಬ್ರು ಹಿಡಿತೀರ ನಂದು ತಾಕತ್ತೈತ,
ಹಾ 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 ಭಾಳ ಐತಿ,
ಏ
ಆ ಶಕ್ತಿ ನಿಮ್ಮಲ್ಲಿಲ್ಲ.
ಏ
ಭಾಳ ಐತಿ.
ಎಲ್ಲ ಕಾಣುತ್ತ.
ಯಾನ್ ಶಕ್ತಿ ಇಲ್ಲ ಶಕ್ತಿ ಇಲ್ಲ ಹೊತ್ಕೊಂಡ್ರೆ.
ವರ್ಷೋತೇನ
ಇನ್ನೊಂದ್ ಸ್ವಲ್ಪ ಎತ್ತ.
ಯಾವಾಗ ಯಾವಾಗಿಲ್ಲ ನೀ ಎತ್ಕೊಂಡ್ ಹೋಗ ಮಗ ಎಣ್ಣ ಹೋಗು.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಆ ಯಾವ್ಯಾವ ಆಗಿಲ್ಲ ಹಂಗೇನ್ ತಿಳಿಯಾಕ ಹೋಗ್ಬೇಡ ನೀ.
ಯಾರ ಏನಾರ ಜಾಸ್ತಿ ಮಾತಾಡ್ರ ಅಣ್ಣ ತಮ್ಮ ಅಂತ ಕೈ ಬಿಟ್ಬಿಡ್ತೀವಿ ನಾವು.
ನಾವು ಡ್ರೈವರ್ಗಳು ಇದೀವಿ, ಹಂಗೇನ್ ಹಗಿರ್ ತಿಳಿಯಾಕ ಹೋಗ್ಬೇಡ.
ಬಿಟ್ಟ ಕೆಲ್ಸ
ಆಲ್ರೌಂಡರ್ ಡ್ರೈವರ್ ನಾನು.
ಆ ಹೌದಲ್ಲ ಹೌದಲ್ಲ,
ಎಷ್ಟೋ ಮಂದಿ ಇಂತಾವ್ ನೋಡೇನಿ, ಎಷ್ಟೋ ನಾಟಕ ಮಾಡೇನಿ ನಾನು. ನೀ ಏನ್ ತಿಳಿಯಾಕ ಹೋಗ್ಬೇಡ. ಈ ಊರಟ್ಟ ಅಲ್ಲಿ ಬೇರೆ ಊರಾಗೂ ಮಾಡೇನಿ.
ಎಷ್ಟೋ ನಾಟಕ ಮಾಡಿರ್ಬೇಕು, ಎಷ್ಟೋ ಮಂದಿ ಹುಡುಗಿಯರ್ ನಿನ್ನ ಕೈಯಾಗ ಸಿಕ್ಕಿರ್ಬೇಕು, ಅದ್ರ ಸೌಂದರ್ಯ ನಿನ್ನ ಕೈಯಾಗ ಸಿಕ್ಕಿಲ್ಲ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಾ ಹೇಳ್ತೀನಿ ಕೇಳಿ.
ಏನ ಅವ್ರದ ಬೇರೆ ನಮ್ದ ಬೇರೆ.
ಕರೆ ಈಗ ಸಿಕ್ಕಾಳ.
ಏನ
ಅರಶಕ್ತಿ
ಏ ತರ್ಸೋದ್
ನಿಮ್ಮ ಅಪ್ಪಗೂ
ಅರಶಕ್ತಿ.
ಹೆಂಗ್ ಸಿಗ್ತಾಳು
ಶಕ್ತಿ ಇಲ್ಲ ಅಲ್ಲ, ಶಕ್ತಿ ಫುಲ್ ಐತಿ, ಅರ್ಧ ಶಕ್ತಿ ಇಲ್ಲ,
ಹಾ
ಮಾಸ್ತರ?
ಫುಲ್ ಪವರ್ ಐತಿ.
ಹಂಗಾರ ಬೇಡ.
ಪವರ್ ಇದ್ದೆಲ್ಲ ಮಹೇಶ್ ಅಡಿಗೆ ನಾಟಕ ಮಾಡಕ್ ಬಂದವ.
ಸೋಡಾ ವರ್ಷ.
ಇಲ್ಲಾಂದ್ರ ಸೂಜಿ ಮಾಡಿಸ್ಕೊಂಡ್ ಮನ್ಯಾಗ ಮಕ್ಕೋತಿದ್ದ.
ಏ ಚೂಜಿ ಮಾಡ್ಕೊಳ.
ಕರಿಕಂಬಳಿ
ಹೌದ್ ಹೌದ ಹೌದ್ ಹೌದ.
ಕರಿಕಂಬಳಿ ಕುಡುಕನಿ ಹಾಸ, ಕರಿಕಂಬಳಿ ಕುಡುಕನಿ ಹಾಸ, ಮಾಡೋದು ಟೈಮ್ ಪಾಸ.
ಬಲು ಬಿರುಸ ಮಾಮ ನೀ ಅದಿಯೋ ಬಲು ಬಿರುಸ ಮಾಡಾತಿ ಕರಿಂಜ ಪಾಸ.
ಕರಿತನ ಬಾ ಕೊಡತೀನ ನೀ ಬಾರ ಸಾವಕಾಸ.
ಗಾಡಿ ಹೊಡೆಯೋ ಬೈಪಾಸ ಐತಿ ಹುಬ್ಬಳ್ಳಿ ತ್ರಾಸ.
ಏ ಕಳ್ಳಿ ಏ ಕಳ್ಳಿ ಸುಳ್ಳ ಯಾಕ
ನೀ ಬಿರ್ಸ
ನೀ ಹರ್ಸ.
ನನ್ನ ಕರ್ಸ.
ಕರಿಕಂಬಳಿ ಕುಡುಕನಿ ಹಾಸ, ಮಾಡೋದು ಟೈಮ್ ಪಾಸ.
ಮಲ್ಲಿ ಮಲ್ಲಿ ಬಾರಲಗು ಮಾಡಿ ಮಗ್ಗಲಗ.
ಯಾರು ಇಲ್ಲ ಬಾರೋ ಏ ಮಾಮ ಇತ್ತಲಗ.
ನೀನು ಬರ್ತಿ ಕೇಳನೆ ನಮ್ಮ ತ್ವಾಟಕ್ಕ.
ಒತ್ತು ಒತ್ತು ನೋಡಿ ತುಡುಗಿಲೆ ಬರಬೇಕ.
ನೀನೆಲ್ಲ ಈ ಮಾತು ನನ್ನ ತೆಲಿಯ ಕೆಡಿಸಿದಿ, ಹುಡುಗಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ಬಂಗಾರ ಸಿಂಗಾರ ವೈಯಾರ ಮಾಮ.
ಕರಿಗಬಳಿ ಬುಡುಕನೆ ಹಾಸ ಮಾಡೋನು ತಾಯಿ ಪಾಸ.
ಆಡಾತಿ ಕರೆಂಟ ಪಾಸ.
ನಾಚಿ ನಾಚಿ ಬಡತಿ ಬಿದ್ರಿಯ ಮಳಿಯಂಗ.
ಚುಚ್ಚಿ ಚುಚ್ಚಿ ಕಾಡತಿ ಬಗರಿಯ ಮಳಿ ಹಂಗ.
ನಜಿ ಅಜಿ ಇಬ್ಬರು ಕೂಡುದು ಸಾಕಿಂಗ.
ನಿನ್ನ ನಿನ್ನ ಸಂಗ
ನಮ್ಮ ಕಣ್ಣಲ್ಲಿ ಬೇಕಾರು ಗೆಳತಾರ ಸೋಪಾನ, ಬೆಳಗಾವಿ ಗಂಡಬಾಜಿ ಮದುವೆಗೆ ಹೋಗೋಣ. ಅಂಗಾದರ ನಾದಯ್ಯಾರ ಅಂಗಾರಿ ಸಿಂಗಾರಿ ವೈಯಾರಿ ಆ ಹಣ ಬೇಕ
ಎಲ್ಲ ಕೊಡಬೇಕ.
ಎಲ್ಲ ಹಿಡಿಬೇಕ. ಏ ಕರಿ ಕಂಬಳಿ ಬುಡುಕನೈ ಹಾಸ ಮಾಡೋನು ತಾಯಿ ಪಾಸ. ಲಾ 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 ಲಾ.
ಅಬ್ಬಬ್ಬಬ್ಬ, ಏನ್ ಕೆಂದುಳತೈತಪ್ಪ ಇಲ್ಲಿ? ಏನ್ ದೇವಿನ ಗಾಳಿ ಐತು, ಬಿರ್ಗಾಳಿ ಐತು, ಇಲ್ಲ ಸೊಂಟ್ರ ಗಾಳಿ ಐತು, ಇಲ್ಲ ರಕ್ಷಿತನ ಗಾಳಿ ಐತು, ಇಲ್ಲ ರಮ್ಯನ ಗಾಳಿ ಐತು, ಒಟ್ಟ ತಿಳಿವಾತಾಗೈತಿ. ನಾವುನ ಇದ್ಯಾವ ಕಾಲ್ ಬಾತಪ್ಪ ಆತನ್ನ? ಲೇ, ಒಬ್ಬ M L A P A ಹೊಂಟಾನಂದ್ರ ಸರದ ಹಾದಿ ಬಿಡ್ಲಾಕ್ ಬರುದಿಲ್ಲ ನಿಮಗ? ಸರದ ಹಾದಿ ಬಿಡ್ತಿರೋ ಇಲ್ಲ ಜಾಟ್ ಸೊದಿ ಐತಿರೋ?
ಯಪ್ಪ ಒದಿಬೇಡ, ನಾನು ನಿನ್ ಮಗಳು.
ಹಾ, ನೀ ನನ್ನ ಮಗಳ?
ಕಾಸ ಕಾಸ ನಿನ್ ಹೆಂಡತಿ ಮಗಳ ನಾನ.
ಆಗ ಕಳೆದೋ ನೀನ್ ನೋವು ಕಳೆದೆ.
ಆಗ
ಎಲ್ಲೈತೋ ನಿನ್ ಮೈ ಮ್ಯಾಗಿನ ಅರ್ಬಿ ಗಂಟ?
ಎಲ್ಲಿ ಕಳ್ಕೊಂಡಿಲ್ಲ ನಾನು?
ನಮ್
ಕಳ್ಕೊಂಡಿಲ್ಲಪ್ಪ, ನಾ ಪೂರ್ತಿ ಕಳ್ಕೊಂಡಿಲ್ಲ. ಟೈಮ್ ಟೈಮ್ ಎಟ್ಟತ್ರಿ ಅನ್ನೋರು ಎರಡಾಗೈತಿಲ್ಲ, ಇವ್ರು ಮಾತಾಡೋದಿಲ್ಲ, ಇವ್ರು ಸ್ವಿಚ್ ಆಫ್ ಆಗೈತಿ.
ನಮಸ್ಕಾರ ರೀ ಹಿರಿಯರ.
ಯಪ್ಪ ಟೈಮ್ ಎರಡು ಗಂಟೆ ಆಗೈತಿ, ನಾಲ್ಕು ಗಂಟೆಗೆ ಪೂರ್ತಿ ಕಳ್ಕೊತೇನೆ.
ಹಂಗಾದ್ರ ಸೊಂಟ ಹಂಗಾದ್ರ ಸೊಂಟದ ಗಂಟು ಪಚ್ಚೆ ಅಂದಾಗ ಆತ.
ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ ರೀ ಸಪಾರ.
ಸಾವುಕಾರ ಅಂದ್ ಉಳ್ಕೊಂಡ್ರ ಮಕ್ಕಳ್ರ, ಇರ್ಲಿಕ್ಕಂದ್ರ ನಿಮ್ ಇಬ್ಬರನ್ನು ಎರಡು ಕಾಲೇ ಜಾಡ್ಸಿ ಒದ್ದು ಬಿಡ್ತಿದ್ನೆ.
ನೋಕದಲ್ಲಿ ದೇವ ಅವನಿ ಕಾಳ ಕಾಳ ಹೇಳು ಹೇಳುದಿಲ್ಲದ.
ಹೆಂಗ ಕಾಲು ಹೇಳುದಿಲ್ಲ?
ಹಾ.
ಕಾಲ್ ಬಗ್ಗೆ ಮಾತಾಡ್ತೇನೆ.
ಹಾ ಮತ್ತ
ಕಾಲ ಅಂದ್ರೆ ಏನ್ ತಿಳಿದಿ ಅದ?
ಹಾ ಏನಾಗೈತಿ ಅದಕ್ಕ?
ಆ ಕ ಮೂರ್ ಫುಟ್ನ ಸಾಲ್ನ್ಯಾಗ ಕಬಡ್ಡಿ ಆಡೋತ್ನ್ಯಾಗ ಕಾಲು ಉಳ್ಕೈತಿ ಅಟ್ಟ ಅದ ತಮ್ಮ.
ಏನಾಗೈತಿ ಅದಕ್ಕ? ಅಲ್ಲ ಅವನವನ.
ಹಾ,
ಹುಚ್ಚಾಡ್ಸಿ ಗಂಡ ನುಚ್ಚನಿಗೆ ಬೇಗಿನ ಲಾಗ ಹೋಗೋದು ಮುರ್ಕೊಂಡ್ ಕರೆ ಹೇಳ.
ಅದ್ನೇನ್ ಹೇಳ್ತಿ? ಮೂರ್ ಫುಟ್ನ ಸಾಲಿನ ಕಬ್ನ್ಯಾಗ ಕಬಡ್ಡಿ ಆಡೋತ್ನ್ಯಾಗ ಮುರ್ದೈತೆ, ನಿಂಗೇನ್ ಇದು ಗೊತ್ತೈತಿ ನಂದ?
ಬರೇ ಹೋಗಿ ಹೇಳ್ತಾನ ರೀ.
ಹಾ, ಯಾಕ್ರಲೇ ಕರೀದಿಟ್ಟಾಗಳ ನನ್ನ ಮಗಳ ಕೈ ಹಿಡ್ಕೊಂಡ್ ನಿಂತಿದ್ರಿ?
ಏನಿಲ್ಲ ರೀ, ಪಂಚಮಿ ಉಂಡಿದ್ ಉಳಿದು ದೊಡ್ಡ ತಿನಿಸಿ ಹೂ ಮುಡಿಸಿ ಹೋಗ್ಬೇಕಂತ ಬಂದಿನಿ ಅತ್ತ.
ನಾ ಆಕಿಗೆ ಲಗ್ನ ಆಗೋ ವಿಚಾರ ಕಿವ್ಯಾಗ ಕದ್ದಿ ಹೇಳತ್ತಿದ್ದೀನ್ರಿ.
ಒಂದ್ ಫೋಟೋ ತೆಗಸ್ಕೊಲೆ.
ಲೇ ಕಾದಿಲೆ ಲಾಗನ ಕೇಳೋ ಪ್ಯಾದ್ ನನ್ನ ಮಗನ, ನೆಲ ಗುದ್ದಿ ನೀರ್ ತರ್ಸೋ ರಪ್ಪ ಎದುರಿಗೆ ನಿತ್ತೇನಿ.
ಯಪ್ಪ ಎಷ್ಟು ಇಂಚ್ ನೀರು ತೆಗದಿ?
ಒಂದ್ ಆರು ಇಂಚು ಆ ಮಗಳ.
ಆರು ಇಂಚ್ ತೆಗದ್ವೇನು?
ಹ್ಮ್,
ಗತ್ತಿ ಕುಡಿದ್ ನಿನ್ನ ತೆಗಿದ್ರ ಹೆಚ್ಚಾಗಿತ್ತು ಅವಾಗ.
ನೀ ಅಂತ ಹೇಳ್ದಿ? ನೆಲ ಗುದ್ದಿ ನೀರ್ ತರ್ಸೋ ರಪ್ಪ ಎದುರಿಗೆ ನಿಂತಾನಿ, ನನ್ ಮುಂದೆ ಸಿಕ್ಕದಂಗ ಮಾತಾಡ್ತಿ. ಲೇ ನಾ ಯಾರು?
ಏ ನೀ ಯಾರಂದ್ರೆ ನನಗೆಲ್ಲ ಗೊತ್ತೈತಿ, ತರಾಸು ಮಾಡ್ಕೋಬೇಕು.
ಹೆಂಗದೀಪ ಬೋಸಡಿ ಮಗನ.
ಹಾ, ಅದಕ್ಕ ಆತನ ಇರ್ಲಿಕ್ಕಂದ್ರ ಬೆಂಗಳೂರದಿಂದ ಬಾಬಾನ ಕರಿಸ್, ಮಂಗಳೂರದಿಂದ ಮಾಲಾಪನ ಕರಿಸ್,
ಕರಿಸ್ ಕರಿಸ್
ಕರೀಶ್
ರಾಯಚೂರದಿಂದ ರಾಯಪ್ಪನ ಕರಿಸ್,
ಕರಿಶ್
ಕರೀಶ್
ನಂದೇಶ್ವರ ಪಂಚುವನನ್ ತರಿಸಿ,
ಕರಿಶ್ ಈ ಶಿಶ್.
ಕರೀಶ್.
ಮಿಶ್ ಕಟ್ಗೆ ಕೊರಿ ಮಿಷನ್ಲೆ ನಿಮ್ಮಿಬ್ಬರು ರೊಂಡ ಕೊರಿಸಿ ಊರ್ ಹೊರಿ ಹೊರ ಸುಟ್ಟು ಬಿಡ್ತ ಮಕ್ಕಳ್ರಿ.
ಏ ಹಂಗ ಮಾಡ್ಬೇಡ.
ಹುಷಾರ್,
ಹಂಗ ಅನಬಾಡು ಮಾವ, ಕಾಲ್ ಬೀಳ್ತೀವಿ.
ಕಾಲ್ ಹಿಡ್ಕೊಂಡು ಉಳ್ಕೊಂಡ್ರಿ ಮಕ್ಕಳ್ರಿ. ಇರ್ಲಿಕ್ಕಂದ್ರ ನಿಮ್ ಇಬ್ಬರ್ನು ಎತ್ತ ಇಂದ ದೋ ತುಕಡನ.
ಏಕ್ ಮಾರ್ A B C D F
ನಮ್ಮ ತೇನ್ ಹಾಕಾವ.
ಆ
A B C D F.
ಮಚ್ಚಿಲಿ ಬಿಡ್ತೀನಿ ಗಪ್ಪ.
ಹದ್ ಹದಿನಾರು ವರ್ಷಲೆ ಬೇಕಾದವ ಬೇಕಾದಂದ, ಆದ್ರ ನಾವ್ ಹೇಳುದು ಒಂದ, ಈ ಸಲ ಕಪ್ ನಮ್ದ.
ಆಹಾ,
ಪಕ್ಕ ಆರ್ ಸಿ ಬಿ ಫ್ಯಾನ್ ಅದ ಈ ಸಲ ಕಪ್ಪು ನಮ್ದ.
ನೀವು ತಾಯಿ ಆಗ್ತಿದ್ದೀರಾ.
ಕಂಗ್ರಾಚುಲೇಷನ್. ನೀವೀಗ ನೀವೀಗ ಬೈಲಿ ಮುತ್ತೆ ಹಾಕ್ತಿದ್ದೀರ.
ಹೌದಾ?
ನಾವು ಆಪಾಗತ್ತದೀವು.
ಹಾ, ಗಂಡ ಮಗುನ ಹೆಣ್ ಮಗುನ?
ಏ ಯಾವ ಮಗು ಕೇಳ್ತೀನಿ ತಡಿ.
ಏನೋ ಬಸರೇ ಆಗಿಲ್ಲ ಇವ ಯಾ ಮಗು ಅಂತ. ಸರೇ ನಿಮ್ಮ ಅವನು.
ಮುದ್ದೆ ಹಾಕಿಲ್ಲ.
ಪಪ್ಪ ಪಪ್ಪ ನಂಗ್ ಬೇಕು, ಎರಡ್ ಗಂಟೆ ಆಗೈತಿ ಬೇಕು, ಎರಡಾಗೈತಿ ಬೇಕು.
ಏನದ ಏನದ ಅದ ಏನದ?
ಏನಂತ ಕೇಳ್ತಿಲ್ಲ ಯಪ್ಪ, ನಂಗದ ಬೇಕು
ಹಾ, ಯಾವ್ದ ತಂಗಿ?
ಗಂಡು.
ಯಾವ ಗಂಡ?
ನಾ ಹೆಂಗ ಮಾಡಲಿ ಈಗ, ನನ್ನ ಗಂಡ ಬೇಕು ಈಗ.
ನಡಿಯ ನಿನ್ನವನು
ನಾ ಹೆಂಗ ಮಾಡಲಿ ಈಗ, ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ, ನನ್ನ ಗಂಡ ಬೇಕು ಈಗ. ತಡಿ ತಡಿ ಮಗಳ, ನಿನಗ ಹುಡುಕತೀನಿ ಈಗ ಅನ್ಬೇಕು. ಏನ್ ಏನ್ ಎಕ್ಕುದು ಏನಿಲ್ಲ, ಪಾಸ್ ಪಾಸ್. ಯಾವ ಮದ್ವಿ ಮಾಡ್ತಿ?
ನೋಡೋಲ್ಲ ಮುಂದಿನ ವಾರದಾಗೆಲ್ಲ, ನೋಡೋಲ್ಲ ಮುಂದಿನ ವಾರದಾಗ.
ಯಾವ ಮಾಡ್ತಿ? ಮುಂದಿನ ವಾರ ಎಲ್ಲ ಇದ ವಾರದಾಗ ಮದ್ವಿ ಬೇಕು.
ಮಾವ ನಿನ್ನ ಮಗಳ ಹಂತಲ್ಲಿ ಏನೈತಿ
ಇದ ವಾರ
ಅವಾವ ಗೊತ್ತೇ ಇಲ್ಲ ನಿನಗ ಏನಾಯ್ತಂತ.
ಏನೈತಿ ಅಂತದೇನೈತಿ?
ಮಾಮ ನಿನ್ನ ಮಗಳ ಹಂತದೇನೈತಿ ಏನೈತಿ ಅಂತದೇನೈತಿ? ಮಾಮ ನಿನ್ನ ಮಗಳ ಹಂತಲೇನೈತಿ ಏನೈತಿ ಅಂತದೇನೈತಿ?
ಬಂಗಾರ ಪದಕ ಐತಿ ನನ್ನ ಮಗಳ ಹತ್ರ, ಬಂಗಾರ ಪದಕ ಐತಿ.
ಆ ಪದಕ ನನಗೆ ಬೇಕಾಗೈತಿ ಬೇಕಾಗೈತಿ ಬೇಕಾಗೈತಿ.
ಆ ಪದಕ ನಾನೀಗ ಕೊಡುದಿಲ್ಲ, ಕೊಡುದಿಲ್ಲ, ನಿಮ್ಗ ಕೊಡುದಿಲ್ಲ,
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ, ಹುಡುಗಿ ಬಿಡುದಿಲ್ಲ.
ನಾ ಕೊಡಂಗಿಲ್ಲ,
ಕೊಡುದಿಲ್ಲ ನಾ ಕೊಡುದಿಲ್ಲ ನನ್ನ ಮಗಳ
ನಾವು ಬಿಡುದಿಲ್ಲ,
ನಾ ಕೊಡಂಗಿಲ್ಲ,
ಕೊಡು,
ನಾವು ಬಿಡುದಿಲ್ಲ,
ನಾ ಕೊಡಂಗಿಲ್ಲ,
ಕೊಡುದಿಲ್ಲ,
ನಾವು ಬಿಡುದಿಲ್ಲ,
ನಾ ಕೊಡಂಗಿಲ್ಲ,
ನಾ ಕೊಡುದಿಲ್ಲ,
ನಾವು ಬಿಡುದಿಲ್ಲ,
ನಾ ಕೊಡಂಗಿಲ್ಲ,
ನಾ ಕೊಡುದಿಲ್ಲ,
ನಾವು ಬಿಡುದಿಲ್ಲ,
ನಾ ಕೊಡಂಗಿಲ್ಲ,
ನಾ ಕೊಡುದಿಲ್ಲ,
ನಾವು ಬಿಡುದಿಲ್ಲ.
ನಾ ಕೊಡಂಗಿಲ್ಲ, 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 ಕೊಡಂಗಿಲ್ಲ,
ನಾ ಕೊಡುದಿಲ್ಲ,
ನಾ ಬಿಡುದಿಲ್ಲ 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 ಬಿಡುದಿಲ್ಲ
ಕೊಡಂಗಿಲ್ಲ, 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 ಕೊಡಂಗಿಲ್ಲ,
ನಾ
ಬಿಡುದಿಲ್ಲ ಬಿಡುದಿಲ್ಲ
ಕೊಡಂಗಿಲ್ಲ, ಕೊಡಂಗಿಲ್ಲ,
ಬಿಡುದಿಲ್ಲ, ಬಿಡುದಿಲ್ಲ,
ಬಿಡುದಿಲ್ಲ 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 ಬಿಡುದಿಲ್ಲ
ಕೊಡಂಗಿಲ್ಲ, ಕೊಡಂಗಿಲ್ಲ,
ಬಿಡುದಿಲ್ಲ.
ಬಿಡುದಿಲ್ಲ ಬಿಡುದಿಲ್ಲ
ಕೊಡಂಗಿಲ್ಲ, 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 ಕೊಡಂಗಿಲ್ಲ,
ಎಲ್ಲವನಿ ನಾಲ್ಕು ಉದೋ ಉದೋ.
ಒಟ್ಟ ಬಿಡುದಿಲ್ಲ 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 ಒಟ್ಟ ಬಿಡುದಿಲ್ಲ.
ಕೊಡಂಗಿಲ್ಲ, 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 ಕೊಡಂಗಿಲ್ಲ. ನಿಮ್ಮ ಅಪ್ಪಗ ಅದು ನಿಮಗೆ ಸಿಗಂಗಿಲ್ಲ.
ಚಳಿಗಾಲ ತಂಡ್ಯಾಗ ಹುಟ್ಟಿದಾಕಿನ ನಡಿ ಮನೆಗೆ.
ನಾನು ತಂಡ್ಯಾಗ ಹುಟ್ಟಿನಿ, ಕತ್ತಲ್ ರಾತ್ರಿ ಹುಟ್ಟೇನ?
ನಾನು ಕಾ ತಂಡ್ಯಾಗ ಹುಟ್ಟಿ ನಡಿ ನಡಿತ.
ಮರ್ಯಾದೆ ಕೊಡ್ಬೇಕು ಮಗಳ ದಿನ. ನಿನಗ ಹುಟ್ಟಿದ ಮಗಳ ದಿನ ಮರ್ಯಾದೆ ಕೊಡ್ಬೇಕು. ದೋಸ್ರ ಏನಾರ ಮಾತಾಡದಿ
ಮಗಳಿಗೆ ಅಪ್ಪ ಮರ್ಯಾದೆ ಕೊಡ್ಬೇಕ?
ಅದ್ ಹೌದ್ ಮತ್ ಕೊಡ್ಬೇಕು.
ಆ
ಎದಕ್ ಕುಡ್ಸಿ? ಕುಡ್ಸಿ ಇಲ್ಲ, ನೀ ಹುಟ್ಟಿಸಿ ಇಲ್ಲ.
ಮಗಳ ಅಪ್ಪಗೆ ಮರ್ಯಾದೆ ಕೊಡ್ಬೇಕ. ನಾನಾ ಹುಡ್ಸೇ ಇಲ್ಲ.
ಆಯ್ ಸಣ್ಣಕ್ಕಿನ್ನೂ ಅನಸ್ಕೊಳಕ ನಾ ದೊಡ್ಡಕ್ಕಿಲ್ಲನು.
ಆ ಸಣ್ಣಕ್ಕೆಲ್ಲ ನಾನು ಮುಂದೆ ನೀ
ಇಷ್ಟ ಇಷ್ಟ ಮಂದಿ ನನ್ನ ಮಾನ ಮರ್ಯಾದೆ ಕಳೀತಿಲ್ಲ, ಯಾರ ಮುಂದೆ ಹೇಳ್ಬೇಕು?
ಯಾರ ಮುಂದೆ ಏನ್ ಹೇಳ್ತೀಯ? ಅಲ್ಲೇ ನಡಿ, ಮನೆಗೆ ನಡಿ, ಶಾನ್ಯಾದ ನಡಿ.
ಆ
ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಕಿ.
ಅಲ್ಲಿ ಏನ್ ನಡ್ದೈತೋ ಇವ ಏನ್ ಮಾಡಾಕತ್ತಾನ? ಬಾದಾಮಿ ಬನಶಂಕರ ಜಾತ್ರೆ.
ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಕಿ.
ಹಕ್ಕ ಹಕ್ಕ.
ಅಕ್ಕ.
ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಾಣುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರುವತ್ತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗರ ಬೆಳದಿಯನಿ, ಎತ್ತರ ಚಂದರ ದಿಯಾನಿ, ಹುಡುಗಿ ಹೆಂಗರ ಬೆಳದಿಯನಿ, ಎತ್ತರ ಚಂದರ ದಿಯಾನಿ. ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಚುಮುಕಿ ಎಲ್ಲರ ತಂದಿಯ ಹುಡುಗಿ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಗಳತಾನ, ಹಿಡಿದ ನಾನು ಕೊಡಸತನ ನಿನಗ ಜಾತ್ರೆ ಮಾಡಿಸತನ. ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಗಳತಾನ, ಹಿಡಿದ ನಾನು ಕೊಡಸತನ ನಿನಗ ಜಾತ್ರೆ ಮಾಡಿಸತನ. ಕರೆ ಹೆಣ ಬರತಿ ಇಲ್ಲೋ ನೀ, ನನಗ ಸಿಗತಿ ಇಲ್ಲೋ ನೀ, ಕರೆ ಹೆಣ ಬರತಿ ನೀ ನನಗ ಸಿಗತಿ ಇಲ್ಲೋ ನೀ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಲಾ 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 ಲಾ.
ಹಂಗ ಹೊಡೆಯೋದು
ಕೈಯಲ್ಲದ.
ಕೈ ಎಲ್ಲದ ಕಬ್ಬು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಪೇಟ ಐತನ?
ಅಲ್ಲಪ್ಪ ಯಪ್ಪ.
ಎರಡು ದಿನ ಮಾಡು.
ಏ ಏ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡ್ಬೇಕು ನಿನ್ನ.
ಯಾವಾಗ?
ಹೆಂಗದೀಪ ಬೋಸಡಿ ಮಗನ.
ಸೊರ ತೋರ್ಸೋತೇನ?
ಯಾರಿಗ ನನ್ಲಿ ಅವ?
ನಮಗತ್ತ ಅಂದಿಲ್ಲ, ನನಗತ್ತ ಅನ್ನೋದಿಲ್ಲ ನಾವು.
ಯಾರಿಗಿ?
ಅಂದಿಲ್ಲ ಅಲ್ಲ.
ಇಲ್ಲ.
ನಮ್ಮ ಮನ್ಯಾಗ ಹೊಸ್ದಾಗಿ ಬಂದಾಳ ಸುಂದ್ರಿ.
ಅಯ್ಯ ಶೇಂದ್ರಿ ಮಾಮ ಬರ್ರಿ, ಅಪ್ಪ ಕೈ ತರ್ತಾನ.
ನಡಿ ನಡಿ.
ಬರ್ರಿ ಬರ್ರಿ.